ಇವತ್ತಿನ ದಿನ ನಾವು ನಿಮ್ಮ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ಬರ್ತಕ್ಕಂಥ ಪಾಠ ಹದಿನಾಲ್ಕು. ಇಂಗ್ಲಿಷ್ ಒಳಗೆ ಏನ್ ಹೇಳ್ತೀರಿ? ಹಿಂದಿ ಒಳಗೆ ಏನ್ ಹೇಳ್ತೀರಿ? ಆ? ಚೌದಹ. ತಾ, ತೇ, ತಿ, ತಿ. ಏನ್ ಹಿಂಗಂದ್ರ ಅವು ಏನ್ ಕೆಲಸ ಮಾಡ್ತಾವು? ಹೌದಾ? ತಾ, ತೇ, ತಿ, ಥಿ ಇವು ಭೂತಕಾಲಕ ಸಹಾಯಕ ಕ್ರಿಯಾಪದ. ಭೂತಕಾಲದಲ್ಲಿ ನಾವು ಉಪಯೋಗಿಸ್ತಕ್ಕಂತ ಸಹಾಯಕ ಕ್ರಿಯಾಪದ. ಈ ಹಿಂದಿನ ಸ ಹಿಂದಿನ ಅವಧಿಯೊಳಗೆ ನೀವು ತಿಳ್ಕೊಂಡಿದ್ರಿ ಯಾವುದು ಅದು ಭೂತಕಾಲದ ಆಯಾ, ಆಯೇ, ಆಯಿ, ಆಯಿ. ಅದು ಸಾಮಾನ್ಯ ಭೂತಕಾಲ. ಇದು ಮುಂದುವರಿಯುತ್ತಿರುವ ಭೂತಕಾಲ. ನಾವ್ ಇಂಗ್ಲಿಷ್ ಒಳಗೆ ಪಾಸ್ಟ್ ಕಂಟಿನ್ಯೂಸ್ ಅಂತ ಹೇಳ್ತೀವಲ್ಲ, ಹಾ, ಅಲ್ಲಿ ಬರ್ತಕ್ಕಂಥ ವಾಸ್ ಮತ್ತ ವೇರ್. ಹೌದಾ? ಆ ವಾಸ್ ಮತ್ತ ವೇರ್ ಜಾಗದಲ್ಲಿ ನಾವೇನ್ ಮಾಡ್ತೀವಿ? ಹಿಂದಿ ಒಳಗ ತಾ, ತೇ, ತಿ, ತಿ ಅನ್ನ ಯೂಸ್ ಮಾಡ್ತೀವಿ. ನಾವು ಮೊದಲಿಗೆ ಇಲ್ಲಿ ಏನ್ ತಿಳ್ಕೊಬೇಕಪ್ಪ ಅಂತಂದ್ರ ತಾ, ತೇ, ತಿ, ತಿಗಳನ್ನ ಯಾವ ಸರ್ವನಾಮಗಳ ಮುಂದೆ ಬಳಸಬೇಕು ಅನ್ನೋದನ್ನ ನಾವು ತಿಳ್ಕೊಬೇಕು. ಈ ತಾ, ತೇ, ತಿ, ತಿ ಅಂದ್ರೆ ಇಲ್ಲಿ ನಾವು ಆಯಾ ಸರ್ವನಾಮಗಳ ಮುಂದೆ ನಾನು ಅಂತ ಬಳಸಿದಾಗ ಇದ್ದೇನು, ನಾವು ಬಳಸಿದಾಗ ಇದ್ದೇವು, ಇದ್ದೇನೆ ಅಂದ್ರ ಪ್ರೆಸೆಂಟ್ ಆಗ್ತೈತಿ. ಇಲ್ಲಿ ಇದ್ದೇನು ಅಂದ್ರ ಪಾಸ್ಟ್ ಆಗ್ತೈತಿ. ಸೊ ಇವು ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ ಬರ್ತಕ್ಕಂಥ ಸಹಾಯಕ ಕ್ರಿಯಾಪದಗಳು ಅಂದ್ರೆ ಭೂತಕಾಲದಲ್ಲಿ ಬರ್ತಕ್ಕಂಥ ಸಹಾಯಕ ಕ್ರಿಯಾಪದಗಳಾಗಿದ್ರಿಂದ ನಾವಿಲ್ಲಿ ಏನಾಗ್ತದಪ್ಪ ಅಂದ್ರೆ ಅದರ ಅರ್ಥ ಇದ್ದೇನು, ಇದ್ದೆವು, ಇದ್ದಿ, ಇದ್ದೀರಿ, ಇದ್ದನು, ಇದ್ದಳು, ಇದ್ದರು. ಆಯ್ತಾ? ನೆಕ್ಸ್ಟ್ ನೋಡ್ತಾ ಹೋಗೋಣ ಈಗ. ಇಲ್ಲಿ ನೋಡ್ರಿ, ತಾ ಎಲ್ಲಿ ಯೂಸ್ ಮಾಡ್ಬೇಕು? ಇವೆಲ್ಲ ಸರ್ವನಾಮಗಳು ನಿಮ್ಗೆ ಗೊತ್ತೈತೆ ಆಲ್ರೆಡಿ. ಮೈ, ಹಾಮ್, ತೂ, ತುಮ್, ವಹ, ಯಹ, ತೇ, ಯೇ. ಹೌದಾ? ಈ ಎಲ್ಲಾ ಸರ್ವನಾಮಗಳಿಂದ ತಾ ಮತ್ತು ತೇ ಎಲ್ಲಿ ಯೂಸ್ ಮಾಡ್ಬೇಕು, ತಿ ಮತ್ತು ತಿ ಎಲ್ಲಿ ಯೂಸ್ ಮಾಡ್ಬೇಕು. ಇನ್ನು ನಾವು ಮಸ್ಟ್ ಅಂಡ್ should English ಒಳಗ ನಾವೆಲ್ಲದಕ್ಕೂ ಹೋಲಾಗಿ ಯೂಸ್ ಮಾಡ್ತೀವಿ, ಆದ್ರೆ ಹಿಂದಿ ಒಳಗ ಹಂಗಲ್ಲ. ಪುಲ್ಲಿಂಗಕ್ಕ ಬೇರೆ ಯೂಸ್ ಮಾಡ್ಬೇಕು, ಸ್ತ್ರೀಲಿಂಗಕ್ಕ ಬೇರೆ ಯೂಸ್ ಮಾಡ್ಬೇಕು. ಇಲ್ಲ ನೋಡಿ, ತಾ ಮತ್ತ ತೇನ ನಾವು ಪುಲ್ಲಿಂಗದೊಳಗೆ ಯೂಸ್ ಮಾಡ್ತೀವಿ. ತಾ ಏಕವಚನ, ತೇ ಬಹುವಚನ, ಅದ್ರೊಳಗ ಪುಲ್ಲಿಂಗದೊಳಗ. ಇನ್ನು ಸ್ತ್ರೀಲಿಂಗದೊಳಗ ನೋಡ್ರಿ, ತೀನ ಏಕವಚನ, ತೀ ತೀ ಬಹುವಚನ. ನೆನಪಿಟ್ಕೋಬೇಕು ನೀವು. ಅರ್ಥ ಆಯ್ತಾ ಹೇಳೋದು? ಪುಲ್ಲಿಂಗದೊಳಗ ತಾ, ತೇ, ಸ್ತ್ರೀಲಿಂಗದೊಳಗ ತಿ, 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 ತಿ. ಅರ್ಥ ಆಯ್ತಾ ಹೇಳೋದು? ಆ, ನೋಡಿ, ಮೈ ಥಾ ನಾನು ಇದ್ದೆ, ಹಮ್ ಥೇ ನಾವು ಇದ್ದೆವು. ಯಾವ ಲಿಂಗ ಇದು?
ನೆನ್ಪಿಟ್ಕೋಬೇಕು. ತು ಅಲ್ಲೇನಾಗ್ತೈತಿ? ಸೆಂಟ್ರಲ್ಲಿ ನಾವೇನ್ ಮಾಡ್ತೀವಿ? ಕ್ರಿಯಾಪದಗಳನ್ನ ಹಾಕೊಂಡು ವಾಕ್ಯಗಳನ್ನ ಮಾಡ್ತೀವಿ. ನಾ ಜಸ್ಟ್ ಏನ್ ಮಾಡತ್ತೀನಪ್ಪ ಅಂತ ನಿಮ್ಗ ಸಹಾಯಕ ಕ್ರಿಯಾಪದ, ಈ ಸಹಾಯಕ ಕ್ರಿಯಾಪದ ಮತ್ತ ಸರ್ವನಾಮಗಳೊಂದಿಗೆ ನಾವು ಅದನ್ನ ಏನ್ ಮಾಡ್ತೀವಿ? ಅರ್ಥೈಸ್ಕೊಳತ್ತೀವಿ ಈಗ ಅಷ್ಟೇ. ತು ತು ಮುಂದೆ ಯಾವ ಸಹಾಯಕ ಕ್ರಿಯಾಪದ? ನೀನು, ತುಮ್, ನೀವು, ವಹತ, ಯಹತ, ವೇತೆ, ಏತೆ. ನೆಕ್ಸ್ಟ್ ಸ್ತ್ರೀಲಿಂಗ. ಹೌದಾ? ಸ್ತ್ರೀಲಿಂಗ ಒಳಗ ಹುಡುಗಿಯರು ಬಳಸ್ತಕ್ಕಂತ ವಾಕ್ಯದೊಳಗ ಅಲ್ಲಿ ನಾವು ತೀಯನ್ನ ಯೂಸ್ ಮಾಡ್ಬೇಕು. ಅರ್ಥ ಆಯ್ತಾ? ಹೇಳತ್ತಿದ್ದ ಅರ್ಥ ಆಯ್ತಾ? ಹುಡುಗರು ಹೇಳ್ಬೇಕಾದ್ರೆ ಅಲ್ಲಿ ಏನ್ಬೇಕು? ತಾ ಯೂಸ್ ಮಾಡ್ಕೋಬೇಕು. ಹುಡುಗಿಯರು ಹೇಳ್ಬೇಕಾದ್ರ ಮೈ ತಿ, ನಾನು, ಹಮ್ ತಿ, ತು
ನೀವು ಇದ್ದೀರಿ.
ವಹ. ಇಲ್ಲಿ ನೀವೇ ತಿಳ್ಕೊಬೇಕಾಗಿರೋದು ವಹ ಮತ್ತ ಯಹದಲ್ಲಿ ಬಂದಾಗ ಅಷ್ಟ ಚೇಂಜ್ ಆಗ್ತತಿ ಹುಡುಗಿಯರೊಳಗ, ಅವನು ಅವಳು. ಅರ್ಥ ಆಯ್ತಾ? ಆಮೇಲೆ ಇಲ್ಲಿ ತಿ ಮತ್ತ ತಿಯನ್ನ ಸ್ತ್ರೀಲಿಂಗದೊಳಗ ಯಾವ್ದ್ರ ಮುಂದೆ ಯೂಸ್ ಮಾಡ್ಬೇಕು? ತಿ ತಿ ತಿಯನ್ನ ಏಕವಚನಕ್ಕ, ತೀ ತಿ ಅಂತ ಹೇಳ್ತಿರಲ್ಲ ಅದನ್ನ ಬಹುವಚನಕ್ಕ. ಇನ್ನು ಪುಲ್ಲಿಂಗದೊಳಗ ತಾನ ಏಕವಚನಕ್ಕ, ತೇನ ಬಹುವಚನ. ಇವು ನೀವು ಸರಿಯಾಗಿ ತಿಳ್ಕೊಂಡ್ರಪ್ಪ ಅಂತಂದ್ರ ಆ ವಾಕ್ಯ ಯಾವ ಕಾಲದೊಳಗ ಐತಿ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತೀರಿ. ಈ for example I will give an example. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿ ನಾನು. ಅಮಿತ್ ಏಕ್ ಸಿಪಾಯಿ ಥಾ. ಥಾ ಅಂದ್ರೆ ಏನ್ ಅರ್ಥ ಕೊಡ್ತಾ? ಇದ್ದನು. ಇಲ್ಲಿ ಹೆಸರು ಯಾರ್ದೈತಿ? ಬಾಯ್ ಐತೋ ಗರ್ಲ್ ಐತೋ? ಬಾಯ್. ಹಾ, ಪುಲ್ಲಿಂಗ ಐತೋ ಸ್ತ್ರೀಲಿಂಗ ಐತೋ? ಅಮಿತ್ is a boy. ಹೌದಾ? ಅಮಿತ್ ಏಕ್, ಏಕ್ ಅಂದ್ರ ಒಬ್ಬ. ವ್ಯಕ್ತಿಗಳ ಮುಂದೆ ಬಳಸ್ಬೇಕಾದ್ರೆ ಒಬ್ಬ. ಆ, ಸಿಪಾಯಿ ಸೈನಿಕ. ಥಾ ಇದ್ದನು. ಅಮಿತನು ಒಬ್ಬ ಸಿಪಾಯಿ ತಾ ಅಂದ್ರೆ ಏನ್ ಅರ್ಥ ಕೊಡ್ತಿಲ್ಲ?
ಇದ್ದನು.
ಇದ್ದನು ಬಂತ ಎಲ್ಲಿ? ವಹ. ತಾ ಬಂತ. Then next ವಹ. ವಹ ಮೀನ್ಸ್ ಅವನು.
ಅವನು.
ದೇಶ್ ಕಿ ದೇಶದ ರಕ್ಷಾ ಕರ್ತಾ ಥಾ. ದೇಶದ ರಕ್ಷಣೆಯನ್ನು ಮಾಡುತ್ತಾ ಇದ್ದನು.
ಇದ್ದನು.
ಮಾಡುತ್ತಾ
ಇದ್ದನು.
ಇದ್ದನು ಅನ್ಲಿಕ್ಕೆ ಯಾವ್ದೈತಿಲ್ಲೇ ಹೇಳಿ ನೋಡೋಣ. ನೆನಪಿಟ್ಕೋಬೇಕು ಇವನ್ನೆಲ್ಲ. ಆ ಇಲ್ಲಿವರೆಗೂ ನಾವ ಈ ಪೂ ಏನಪ್ಪಾ ಅಂದ್ರ ಭೂತಕಾಲದಲ್ಲಿ ಬರ್ತಕ್ಕಂತ ಸಹಾಯಕ ಕ್ರಿಯಾಪದಗಳು ತಾ, ತೇ, ತಿ, ಥಿ. ತಾ, ತೇನ ಪುಲ್ಲಿಂಗದೊಳಗ ಬಳಸ್ತೀವಿ, ತಿ, ಥೀನ ಸ್ತ್ರೀಲಿಂಗದೊಳಗ ಬಳಸ್ತೀವಿ. ಇನ್ನು ಅಲ್ಲಿ ಏಕವಚನದ ಮುಂದೆ ಪುಲ್ಲಿಂಗದೊಳಗ ತಾ, ಬಹುವಚನಕ್ಕ ತೇ, ಸ್ತ್ರೀಲಿಂಗದೊಳಗ ಆ, ಏಕವಚನಕ್ಕ ತಿ, ಬಹುವಚನಕ್ಕ ತೇಗಳನ್ನ ನಾವು ಬಳಸ್ತೀವಿ. ಈ ರೀತಿಯಾಗಿ ನೀವು ಸರಿಯಾಗಿ ತಿಳ್ಕೊಂತ ಹೋದ್ರಪ್ಪ ಅಂತಂದ್ರ ವಾಕ್ಯಗಳನ್ನ ನೀವ ಏನ್ ಮಾಡ್ತೀರಿ? ಅರ್ಥೈಸ್ಕೊಳ್ತೀರಿ. ಎಲ್ಲರಿಗೂ ಅರ್ಥ ಆಯ್ತಾ ಹೇಳಿದ್ದು ಇಲ್ಲಿವರೆಗೂ? ಹಿಂದಿ ಒಳಗೆ ನಿಮ್ಗೆ ಎಕ್ಸ್ಪ್ಲೇನ್ ಕೊಡ್ಬೋದು, ಬಟ್ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಂಗಿಲ್ಲ. ಅದಕ್ಕೆ ನಾ ಏನ್ ಮಾಡಿರ್ತೇನೆ, ಅವನ್ನೆಲ್ಲಾನು ಕನ್ನಡದೊಳಗ ಹೇಳಿರ್ತೇನೆ. ಅರ್ಥ ಆಯ್ತಾ ಎಲ್ಲರಿಗೂ ಇಲ್ಲಿವರೆಗೂ? Done done.